ಈಗ ನಮ್ಮ ಪ್ರಸಾದ್ ಅವ್ರು ಹೇಳಿದ್ರು ಆ ಒಂದು ಭಾವನೆಯನ್ನ ನೀವು ತಳ್ಳಿ ಇದು ಇದು ಸುವರ್ಣ ಅವಕಾಶ ನಾವು ಇವ್ರ ಪರ ಅವ್ರ ಪರ ಅಲ್ಲ ನಾವು ಮಾದಿಗರ ಪರ ಮಾದಿಗರ ಹಕ್ಕಿ ಪರ ಮಾತ್ರ ನೀವು ಈಗ ಏನ್ ನಮ್ಮ ಭಾಸ್ಕರ್ ಪ್ರಸಾದ್ ಹೇಳಿದ್ರು ನೀವು ಜಾರಿ ಮಾಡಿ ನಿಮ್ಮನ್ನು ಓದ್ಕೊಂಡು ಮೆರವಣಿಗೆ ಮಾಡ್ತೀರ ಮನವಿಯನ್ನು ನಾವು ಆಮೇಲೆ ನೋಡಿ ಈ ಸಮಾಜ ಸದಾಶಿವ ಆಯೋಗ ನಲ್ಲೂ ಆರೆ ಪರ್ಸೆಂಟ್ ಕುಡಿದ್ದೀರಾ ಮಾಧುಸ್ವಾಮಿ ನಲ್ಲೂ ಆರೆ ಪರ್ಸೆಂಟ್ ಕುಡಿದೀರ ಆದ್ರೆ ಕೊಲೆಯ ಸಮಾಜಕ್ಕೆ ಐದರಿಂದ ಐದೂವರೆ ಆಯ್ತು ಗೋವಿ ಲಂಬಾಣೆಗೆ ಮೂರಿಂದ ನಾಲ್ಕುವರೆ ಆಯ್ತು ನಾವು ಜಾಸ್ತಿ ಕೇಳ್ತಾ ಇದೀವಿ ಇವತ್ತುವೇ ಜಾಸ್ತಿ ಕೇಳ್ತಾ ಇದೀವಾ ಆರು ಜಾರಿ ಮಾಡ್ರಿ ಅಂತ ಕೇಳ್ತಾರ ನಾವು ಆದ್ರೂ ಮಾಡಕ್ಕಾಗಲಿಲ್ಲ ಅಂತ ಅಂದ್ರೆ ಈ ಸರ್ಕಾರಕ್ಕೆ ಕಿಂಚಿತ್ತರಾದರೂ ಮಾತ್ರ ಇದು ಎರಡು ಹೃದಯ ಅಂತಾರಲ್ಲ ಅದನ್ನು ಇದೆಯಾ ನಮ್ ಎಂ ಅವರು ನಮ್ ಪ್ರಾಂತ ಅವರು ಮೈಸೂರು ಅವರು ಸಾಮಾಜಿಕ ನ್ಯಾಯದ ಪರ ಸಾಮಾಜಿಕ ನ್ಯಾಯದ ಪರ ನಾವು ಹೊಂದಿದ್ದಾರೆ ಇದಕ್ಕಿಂತ ಸಬ್ಜೆಕ್ಟ್ ಬೇಕಾ ಸರ್ ಸಾಮಾಜಿಕ ನ್ಯಾಯದ ಪರ ವಾದ ಮಾಡಲಿಕ್ಕೆ ಆಮೇಲೆ ಫೈನಲ್ ಆಗಿ ಸರ್ ಇನ್ನೊಂದು ಟೆಕ್ನಿಕಲ್ ಪಾಯಿಂಟ್ ನ ತಂದು ಈ ಸಮಾಜನ ದಿಕ್ಕಪಿಸಿದ್ದಾರೆ ಎಲ್ಲಿ ನೋಡಿ ಎಂಪರಿಕಲ್ ಡಾಟಾ ಇವರು ಹೇಳಿದಾರೆ ಎಂಪರಿಕಲ್ ಡಾಟಾ ಅಂತ ಎಂಪರಿಕಲ್ ಡಾಟಾ ಬರೀ ತಲೆ ಎಣಿಕೆ ಮಾತ್ರ ಅಲ್ಲ ತಲೆ ಎಣಿಕೆ ಒನ್ ಅಂಶ ಅದು ಪ್ರಾಯೋಗಿಕ ದತ್ತಾಂಶದ ಇದ್ರೂ ಸಹ ಎಲ್ಲರೂ ಯಾವ ಶೈಲಿಗೆ ಸಿಗಿಸ್ತಾ ಇದ್ದಾರೆ ನಮ್ಮನ್ನ ಎ ಕೆ ಆದಿ ಕರ್ನಾಟಕದಲ್ಲಿ ಒಲೆ ಮಾಡಿರಿದ್ದಾರೆ ಏಡಿ ಆದಿ ದ್ರಾವಿಡ ವಲಯ ಮಾಡಿದ್ದಾರೆ ಆದಿ ಆಂಧ್ರ ಇದ್ದಾರೆ ಅಂತ ಸರ್ ಒಂದು ಗಂಟೆಗಳ ಕಾಲ ನಮಗೆ ಗೊತ್ತಿಲ್ಲ ಸಿದ್ದರಾಮಯ್ಯವರೇ ಇದ್ರ ವಿರೋಧನಾ ಅಥವಾ ಈ ಅಕ್ಕಪಕ್ಕ ಅಕ್ಕಪಕ್ಕಿಂಗ್ ಟ್ಯಾಂಕ್ ಅಂತ ಹೇಳ್ತಿರ್ಲ ನೀವು ಅವರು ವಿರೋಧಿಗಳ ನಮಗ ಅದು ಒಂದು ಸಾಬೀತಾಗ್ಬಿಡ್ಲಿ ಇಲ್ಲೆಲ್ಲ ನಾಯಕರುಗಳ ಪ್ರಮುಖದಲ್ಲಿ ಸಿದ್ದರಾಮಯ್ಯ ನೀವು ಒಂದು ಗಂಟೆ ಕೊಡ್ಸಿ ಸರ್ ಒಂದು ಗಂಟೆ ಒಳ ಮೀಸಲಾತಿ ಜಾರಿ ಆಗದ್ ಹೆಂಗೆ ಅಂತ ನಾವು ಹೇಳ್ತೀವಿ ಆಮೇಲೆ ನೀವು ಅಂದಿ ಆದ ಅನ್ನ ಕರ್ನಾಟಕ ಆದ್ರಾವಿಡ ದ್ರಾವಿಡ ಆದನ ಅನ್ನಂಥದ್ದು ಟೂ ತೌಸಂಡ್ ಒನ್ ಸೆನ್ಸಸ್ ಸದಾಶಿವ ಆಯೋಗ ಕಮಿಷನ್ ರಿಪೋರ್ಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದೆ ಅದನ್ನ ಮಾಧುಸ್ವಾಮಿ ಕಮಿಷನ್ ಮುಂದುವರಿಸಿದೆ ಒಂದೇ ಒಂದು ಪಾಯಿಂಟ್ ನಿಮಗೆ ಇದರಲ್ಲಿ ಮಾದಿಗಕ್ಕೆ ಸಂಬಂಧಪಟ್ಟಂತ ಇಪ್ಪತ್ತೊಂಬತ್ತು ಜಾತಿಗಳಲ್ಲಿ ಮಾದಿಗ ಅನ್ನ ಥರ್ಡ್ ಕಾಲಂ ನಲ್ಲಿ ಹೇಳ್ತಾರೆ ಏಟೀನ್ ಲ್ಯಾಕ್ಸ್ ನೈಂಟಿ ಸೆವೆನ್ ತೌಸಂಡ್ ಫಿಫ್ಟಿ ಮತಗಳಿದೆ ಅಂತ ಹದಿನೆಂಟು ಸಾವಿರದ ತೊಂಬತ್ತೇಳು ಸಾವಿರದ ಐವತ್ತು ಮತ ಅವ್ರು ಹೇಳ್ತಾರೆ ಮಾದಿಗ ಇನ್ಕ್ಲೂಡಿಂಗ್ ಆದಿ ಕರ್ನಾಟಕ ಪೋರ್ಷನ್ ಅಂತ ಹೇಳುದು ಮಾದಿಗರ ಜೊತೆ ಆದಿ ಕರ್ನಾಟಕದಲ್ಲಿರುವಂತಹ ಮಾದಿಗರನ್ನು ಸಿಗ್ರಿಮ್ ಗೇಟ್ ಮಾಡಿ ಬಹಳ ಸ್ಪಷ್ಟವಾಗಿ ನಮ್ಮ ಸದಾಶಿವ ಆಯೋಗ ರಿಪೋರ್ಟ್ ನಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತ ನೂರ ಒಂದು ಜಾತಿಗಳ ಅಂಕಿ ಸಂಖ್ಯೆ ಇದೆ ಅದಕ್ಕೆ ಈ ಸರ್ಕಾರ ಆದ್ರೂ ಓಪನ್ ಮಾಡ್ತಾ ಇಲ್ಲ ಅದಕ್ಕೆ ಈ ಸರ್ಕಾರ ಓಪನ್ ಮಾಡ್ತಿಲ್ಲ ಬಿಡಿ ಪಬ್ಲಿಕ್ ಡೊಮೈನ್ಗೆ ಒದಗುತ್ತೆ ನಿಮ್ಗೆ ಅದನ್ನು ಇದೇ ಅಂತ ಟೂ ತೌಸಂಡ್ ಒನ್ ಸೆನ್ಸಸ್ ಸದಾಶಿವ ಆಯೋಗ ಕಮಿಷನ್ ರಿಪೋರ್ಟ್ ಟೂ ತೌಸಂಡ್ ಲೆವೆನ್ ಸೆನ್ಸಸ್ ಮಜ್ ಮಾಡಿ ಅದು ಯಾಕೆ ಆದಿ ಕರ್ನಾಟಕ ಆದಿ ದ್ರಾವಿಡ ಆದಿ ಅದರ ಮಾಹಿತಿಗಳು ಅಂತ ಎಲ್ಲೋ ಒಂದ್ ಕಡೆ ಈ ಸಮಾಜಕ್ಕೆ ಏನು ತಿಳ್ಕೊಂಡೇ ಬಂದಿರುವಂತಹ ನಾಯಕರುಗಳಿಗೆ ಈ ಸಮಾಜ ತುಳಿಯೋದ್ರಿಂದ ಅವ್ರಿಗೆ ರಾಜಕೀಯ ಲಾಭ ಆಗ್ತಾ ಇದೆ ದಯವಿಟ್ಟು ಚುನಾವಣೆ ಸರ್ಕಾರ ಇದನ್ನ ಸಾಮಾಜಿಕ ನ್ಯಾಯದ ಪರದ ಅಡಿಯಲ್ಲಿ ನೋಡಿ ಈ ಮಾದಿಗ ಸಮಾಜಕ್ಕೆ ನ್ಯಾಯ ಮಾಡುತ್ತೆ ಅನ್ನೋ ಒಂದು ನಿರೀಕ್ಷೆ ಇದ್ದೀವಿ ಸರ್ ನೀವು ಕರೆಕ್ಟು ಪ್ರಸಾದ್ ಅವ್ರು ಹೇಳಿತ್ತು ನಿಮ್ಮನ್ ಕರೆಸಿ ಸರಿ ಆಯ್ತು ಯಾಕಂದ್ರೆ ನಾವು ಏನೇನ್ ಪಾಯಿಂಟ್ ಮಾತಾಡ್ತೀವಿ ಬೀಂಗ್ ಅನ್ ಅಡ್ವೊಕೇಟ್ ಬೀಂಗ್ ಅ ಲಾ ಮಿನಿಸ್ಟರ್ ಯು ಕ್ಯಾನ್ ಅಸೆಸ್ ಕೇರ್ ಇಟ್ ಸೆಲ್ಫ್ ನಾವು ಮಾತಾಡ್ತಾ ಇದ್ದಾರೆ ಸರಿ ತಪ್ಪು ಅಂತ ನೀವು ಹೋಗಿ ಈ ಮುಖ್ಯಮಂತ್ರಿಗೆ ಮಾತಾಡುವಾಗ ಅಟ್ಲೀಸ್ಟ್ ಫ್ರೀಫರ್ ಆಗ ಕಮ್ಮಿ ಆಗುತ್ತೆ ಅಂತ ಕಾನೂನಿ ಬರದವರು ಇಲ್ಲಿ ಬಂದ ಮಾತನ್ನ ಕೇಳಿದ್ರು ಅವ್ರ ಹೋಗೇನ್ ಸಿಎಂ ಅವ್ರಿಗೆ ಹೇಳ್ತಾರೆ ಅವ್ರೋಗ ಸಿಎಂ ಅವ್ರಿಗೆ ಹೇಳ್ತಾರೆ ಒಂದೇ ಗಂಟೆ ಸರ್ ನೀವು ಸರ್ ಯಾವತ್ತು ಅಂತ ನಾವು ಬಂದು ನೀವು ಸಿಎಂ ನೀವು ಸಿಎಂ ಆಮೇಲೆ ದುರಾಂತ ಏನಂತ ಅಂದ್ರೆ ಒಳ ಸಂಬಂಧಪಟ್ಟಂತ ಯಾವ ಮಿನಿಸ್ಟರ್ ಮೀಟಿಂಗ್ ಇರಬಾರ್ದು ಯಾರು ಇರಲ್ಲಿ ನೀವ್ ಇರ್ಬೇಕು ಸಿಎಂ ಇರಬೇಕು ಲಾ ಸೆಕ್ರೆಟರಿನ ಕರ್ಸ್ಕೊಳ್ಳಿ ಐ ಎಸ್ ಅವ್ರನ್ನ ಕರ್ಸ್ಕೊಳ್ಳಿ ಲೀಗಲ್ ಡಿಪಾರ್ಟ್ಮೆಂಟ್ ಅವರ ಕರ್ಸ್ಕೊಳ್ಳಿ ನಾವು ಪ್ರೆಸೆಂಟ್ ಮಾಡ್ತೀವಿ ನಿಮಗೆ ಕೇಸ್ ಕಾದಲ್ಲಿ ಈ ರೈತವ್ರು ಕೂಡ ಲೆಫ್ಟ್ ಅವ್ರು ಕೂಡ ಎಲ್ಲರ ಅಲ್ಲಿ ನೀವು ಅದನ್ನು ತೀರ್ಮಾನ ಮಾಡಿ ಯಾಕೆಂತಂದ್ರೆ ಎಲ್ಲೋ ಒಂದ್ ಕಡೆ ಇದು ಪೊಲಿಟಿಕಲ್ ಫುಟ್ಬಾಲ್ ಆಗಿದೆ ಸಮಾಜದ ವಿರುದ್ಧ ಎಲ್ರೂ ಅವರು ಇಚ್ಛೆ ಸಾಕಂಗೆ ಓದಿತಾ ಇದಾರೆ ಹಾಗಾಗಿ భా ప్రసాద్ధ నేతల ఇస్తున్నా ఇష్టం ముందే మంచిదిని సార్ అండ్ ఫైనలీ సార్ బిఫోర్ ఐ కన్ గోడ్ నిమే గొప్ప యాదే కమిషన్ ఈ దేశ 100% ఎయిర్ టైట్ రిపోర్ట్ కూడా సాధ్యవే ఇలా సాధ్యవే ఇన్ కొట్దాహరణి ఒరడానికి నావుదే కమిషన్ రిపోర్ట్ ఇవే హండ్రెడ్ టైట్ అన్నది ಅಲ್ಪ ಸ್ವಲ್ಪ ಮಿಸ್ಟೇಕ್ ಆಗತ್ತೆ ಕರೆಕ್ಟ್ ಮಾಡ್ಕೋಬೇಕು ಅದನ್ನ ಅದನ್ನ ಸಮಸ್ಯೆನ ಇಟ್ಕೊಂಡು ಸದಾಶಿವ ಮಾಧುಸ್ವಾಮಿ ಅಂತೀರಾ ಇಲ್ಲ ನೀವೇ ಯಾವ್ದಾರು ತಗೊಂಡು ಮಾಡಿರೋ ಮಾಡಲ್ಲ ಅದು ಮಾಡ್ತಿಲ್ಲ ಆಮೇಲೆ ಸರ್ ಇನ್ನೊಂದ್ ಹೇಳಿ ನೀವು ನಮ್ಗೆ ಇನ್ನೊಂದು ಪಾಯಿಂಟ್ ಬೇಕಾಗಿದೆ ನೀವೇನು ಒನ್ ಮ್ಯಾನ್ ಕಮಿಷನ್ ಮಾಡಿದಿರೋ ರಚನೆ ನೀವು ಟೂ ಮಂತ್ಸ್ ಟೈಮ್ ಕೊಟ್ಟಿದ್ದೀರಾ ಆಸ್ ಪರ್ ದ ಕಮಿಷನ್ ಆಫ್ ಎನ್ಕ್ವೈರೀಸ್ ಆಕ್ಟ್ ನೈನ್ಟೀನ್ ಫಿಫ್ಟಿ ಟೂ ನೀವು ಎರಡು ತಿಂಗಳು ಕೊಟ್ಟಿರುವಂತದ್ದು ಡಿಸೆಂಬರ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಸ್ಟಾರ್ಟ್ ಆಗಿದೆ ಜನವರಿ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗಿದಿದೆ ಇಸ್ ದ ಕಮಿಷನ್ ಜೀವನ್ ಪ್ರಾಣಿಗೆ ಸತೋ ಜೀವಂತವಾಗಿ ಸತೋವಿದೆಯ ಜೀವಂತಿಗೆ ಸತೋವಿದ್ಯಾ ನೀವು ಎಲ್ಲೂ ಎಕ್ಸ್ಟೆಂಡ್ ಮಾಡೋದು ಹೇಳಲ್ಲ ನೀವು ಎರಡು ಮಂತ್ ನೀವು ಟೈಮ್ ಕೊಟ್ಟ ಮೇಲೆ ಪರ್ ದ ಆಕ್ಟ್ ಇಟ್ ದರ್ ಇಸ್ ನೋ ಸ್ಪೆಸಿಫಿಕ್ ಮೆನ್ಷನಿಂಗ್ ಆಫ್ ದ ಟೈಮ್ ಇಟ್ ಕ್ಯಾನ್ ಗೋಟ್ ಸಿಕ್ಸ್ ಮಂತ್ಸ್ ಮಂತ್ರಿ ಹಚ್ನ್ಫಾರ್ಮೇಶನ್ ಹೆಂಗ ಅಥಾರಿಟ ತೆ ಅದು ವೇ ಎಕ್ಸ್ಟೆನ್ಶನ್ಮಿಷನ್ ಈಗ ಅವ್ರ ಮಾಹಿತಿಯಿಂದ ಈ ತರ ಸಮಾಜನ ದಿಕ್ತ ಕಾಲ ಮುಗಿತು ఈ ఎలా విద్యా మంత్రి ఎల్ల సోషల్ మీడియా ఎల్గూ గొప్ప ఏమేనంత ఆమె నేను సార్ ఇష్టూ కూడా ఇట్స్ అ మ్యాటర్ ఆఫ్ రికార్డ్ ఇష్టూ కూడా ఇట్స్ అ మ్యాటర్ ఆఫ్ రికార్డ్ సీఎం 28 సిఎం ఇప్ప ఫస్ట్ క్యాబినెట్ మీటింగ్ అని ఈ దిన యాదోసే ఆగల్ అంత నావు ఇన్నొన్న మనవి మార్తివి ఈ ఒళ్ళ మినిస్టర్స్ మినిస్టర్స్ ಅವ್ರ ಡಿಪಾರ್ಟ್ಮೆಂಟ್ ಗಳಲ್ಲಿ ಎಷ್ಟು ಮೀಸಲಾತಿ ಸಂಬಂಧಪಟ್ಟ ತುಂಬಿದ್ದಾರೆ ಚೆಕ್ ಮಾಡಿ ಅಂತ ಯಾಕಂದ್ರೆ ಬ್ಯಾಕ್ಟೇಟ್ ಅಕೌಂಟ್ ಮಾಡಿದ್ದಾರೆ ಮಾಹಿತಿ ಇದೆ ಬ್ಯಾಕ್ಟೇಟ್ ಅಕೌಂಟ್ ಮಾಡಿದ್ದಾರೆ ಅನ್ನೋದು ಮಾಹಿತಿ ಇದೆ ಈ ಒಳ ಮೀಸಲಾತಿ ವಿರೋಧಿ ಸಚಿವರುಗಳಿಗೆ ಪರ್ಟಿಕ್ಯುಲರ್ ಆಗಿ ಹೇಳ್ತಾರೆ ನಾವು ಪಟ್ಟಿ ಕೊಡ್ತೀವಿ ಅದು ಯಾರು ಅಂತ ಅವ್ರ ಇಲಾಖೆಗಳನ್ನ ತರ್ಸ್ಕೊಳ್ಳಿ ಚೆಕ್ ಮಾಡಿ ಸಿಎಂ ಅವ್ರು ಹೇಳಿದ್ರೆ ನಿಮಗೆ ತುಂಬ್ತೀರಾ ಅಂತ ಅಂದ್ರೆ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಸರ್ ಸರ್ಕಾರ ಇದು ಹಾಗಾಗಿ ಇನ್ನೂ ಕೂಡ ನಮಗೆ ಸಿದ್ದರಾಮಯ್ಯನವ್ರ ಮೇಲೆ ನಂಬಿಕೆ ಇದೆ ಖಂಡಿತ ಹೋಗಿಲ್ಲ ಪೂರ್ತಿ ನಾವು ಇನ್ನೂ ಒಂದು ಚಿತ್ರದಲ್ಲಿದ್ದೀವಿ ಅವರ ಸುತ್ತ ಏನಂತವ್ರು ಎಲ್ಲೋ ದಿಕ್ಕೊಪ್ಪಿಸಿ ಈ ಸಮಾಜಕ್ಕೆ ನ್ಯಾಯ ಮಾಡ್ತಾ ಇದ್ದಾರೆ ಅಂತ ಕಟ್ಟ ಕಡೆಯ ಅವಕಾಶ ಸರ್ ಸಿದ್ದರಾಮಯ್ಯ ಅವ್ರ ಹತ್ರ ಮಾತಾಡಿ ಏನ್ ಸಾಮಾಜಿಕ ನ್ಯಾಯಪರದ ನಾಯಕ ಅಂತ ಅಂತ ಹೇಳಿದ್ದಾರೆ ದಿಸ್ ವಿಲ್ ಬಿ ಎ ಫೆದರ್ ಇನ್ ಇಸ್ ಸ್ ಕ್ಯಾಂಪ್ ಅವ್ರಿಗೆ ಒಂದು ಫೆದರ್ ಇನ್ ದ ಕ್ಯಾಪ್ ಆಗುತ್ತೆ ಇದನ್ನ ಮಾಡಿದ್ರೆ ಒಂದು ಗಂಟೆ ಎರಡು ಗಂಟೆ ಸಮಯ ಕೊಡಿಸಿ ಸರ್ ನಾವು ಬಂದು ಇದನ್ನ ಸಂಪೂರ್ಣವಾದ ಮಾಹಿತಿ ನಾವ ಮನವರಿಕೆ ಮಾಡ್ತೀವಿ ನಾವು ಹೇಳಿದಂಗೆ ನಮ್ಮ ಮನವಿನಲ್ಲಿ ಈ ರೈಟ್ ಅವರು ಯಾಕೆ ರೈಟ್ ಅಂತ ಹೇಳಿದೆ ಅಂತ ಅಂದ್ರೆ ರೈಟ್ ಅವರೆಲ್ಲ ಮಹೇಶ್ ಅವರಿದ್ದಾರೆ ಪಾಪ ಬಂದ ನಮ್ಮ ಪರ ಮಾತಾಡಿದಾರೆ ರೈಟರ್ ವಿರುದ್ಧ ಅಲ್ಲ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮಾಹಿತಿ ಕೇಳುವಾಗ ಒಬ್ರಾದ್ರು ಲೆಫ್ಟ್ ಭೂವಿ ಅಧಿಕಾರಿಗಳು ಬೇಡ ಸರ್ ಎಲ್ಲ ರೈಟ ಮಿನಿಸ್ಟರು ರೈಟಿ ಅಧಿಕಾರಿಗಳು ಎಲ್ಲ ಇತ್ತು ಅಂತಾರೆ ಎಕ್ಸ್ಪೆಕ್ಟ್ ಐ ನ್ಯೂಪ್ರಾಲಿಟಿ ನಿಮ್ಮಲ್ಲಿ ಆಕ್ಷನ್ಸ್ ಕೇಳಿ ಸೊ ಇದು ನಮ್ಮನ್ನ ಕಾಡ್ತಾರಂತ ವಿಚಾರ ಹಾಗಾಗಿ ಮೀಟಿಂಗ್ಗೆ ರೈಟ್ ಲೆಫ್ಟು ಯಾರು ಬೇಡಿ ನೀವು ಸಿಎಂ ಅವರು ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ನೀವು ಸರ್ ಇನ್ ಟೂ ಅವರ್ಸ್ ವಿಲ್ ಕನ್ವಿನ್ಸ್ ಸಿಎಂ ದಟ್ ಇಟ್ ಕ್ಯಾನ್ ಬಿ ಇಂಪ್ಲಿಮೆಂಟ್ ಇಮಿಡಿಯೇಟ್ಲಿ ಅಂಡ್ ವಾಟ್ ಎವರ್ ಡಿಸ್ಕ್ರಪೆನ್ಸಿ ಇದೆ ಅದು ಮುಂದೆ ಬಗೆಹರಿಸ್ಕೋಬಹುದು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿ ನನ್ನ ಮಾತು ಮುಗಿಸ್ತೀನಿ ಜೈ ಮಾಲೀಗ Jeyi madira Jeyi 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 Karibu mgeni